ಅಧ್ಯಕ್ಷರೇ, ರಾಜ್ಯಪಾಲರ ವಂದನಾ ನಿರ್ಣಯದ ಕುರಿತಂತೆ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ನಿಮಗೆ ಮತ್ತು ನಮ್ಮ ಪಾರ್ಟಿಯ ನಾಯಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ರಾಜ್ಯಪಾಲರ ಭಾಷಣ ಕಳೆದ ಹಲವು ವರ್ಷಗಳಿಂದ ನಾನು ಕೇಳ್ತಾ ಬಂದಿದ್ದೇನೆ.
ಕೂತ್ಕೊಳ್ಳಿ ಇವ್ರೆ.
ಇಷ್ಟು ನೀರಸವಾಗಿ ಯಾವುದೇ ದೃಷ್ಟಿಕೋನವನ್ನು ಇಟ್ಟುಕೊಳ್ಳದೆ ಸಂಭ್ರಮವೂ ಇಲ್ಲದಂತ ಒಂದು ರಾಜ್ಯಪಾಲರ ಭಾಷಣವನ್ನ ಈ ಸರ್ಕಾರ ಹೇಳಿಸಿದೆ. ಸುಮಾರು ಮೂವತ್ತೆಂಟು ಪುಟಗಳ ಈ ರಾಜ್ಯಪಾಲರ ಭಾಷಣದಲ್ಲಿ ಎಷ್ಟು ಯೋಜನೆಗಳು ಸುಳ್ಳು ಸುಳ್ಳಾಗಿ ಹೇಳಿದ್ದಾರೆ, ಯಾವುದನ್ನ ಈ ಸರ್ಕಾರ ಕಾರ್ಯಗತಗೊಳಿಸಲಿಕ್ಕೆ ಸಾಧ್ಯ ಆಗಿಲ್ವೋ ಅದನ್ನ ಹೇಗೆ ಸುಳ್ಳು ಹೇಳಿದ್ದಾರೆ ಅನ್ನೋದು ನಾನು ನಂತರಕ್ಕೆ ಬರ್ತೇನೆ. ಅಂದ್ರೆ ರಾಜ್ಯಪಾಲರ ಮುಖಾಂತರ ಜನರಿಗೆ ಸುಳ್ಳು ಹೇಳುವಂತ, ಈ ಸದನಕ್ಕೆ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ರಾಜ್ಯಪಾಲರ ಮುಖಾಂತರ ಈ ಸರ್ಕಾರ ಮಾಡ್ತಾ ಬಂದಿದೆ. ನಾನು ದಾರಾ ಬೇಂದ್ರೆ ಅವರ ಒಂದು ಕವನ ನನಗೆ ನೆನಪಾಗುತ್ತೆ ಮಾನ್ಯ ಅಧ್ಯಕ್ಷರೇ. ನಾನು ಕಾಲೇಜು ದಿನಗಳಲ್ಲಿದ್ದಾಗ ಆ ಹಾಡನ್ನ ಅಥವಾ ಆ ಕವನವನ್ನ ನಾವು ಕೇಳ್ತಾ ಇದ್ವಿ. ಇಲ್ಲಿ ಕೂತಿರುವಂತವ್ರು ಎಲ್ಲರೂ ಕೂಡ ಕೇಳಿದಂತವ್ರು. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲಿ ನಿನ್ನ ಅನ್ನುವಂತ ಒಂದು ದಾರಾ ಬೇಂದ್ರೆ ಅವರ ಕವನವನ್ನು ನಾವು ಕೇಳಿದ್ವಿ. ಇದನ್ನು ಬಹಳ ಪ್ರಾಸವಾಗಿ ಕೇಳ್ತಾ ಇದ್ದಾಗ ಇದೊಂದು ಪ್ರೇಮಗೀತೆ ಅಂತ ನಂಗೆ ಅನ್ಸಿತ್ತು. ಬಹಳ ಚೆನ್ನಾಗಿ ಕಾಲೇಜುಗಳಲ್ಲಿದ್ದಾಗ ಇದೊಂದು ಬಹಳ ಪ್ರೇಮಗೀತೆ ಅಂತ ನಂಗೆ ಅನ್ನಿಸ್ತಿತ್ತು. ನೀ ಹೆಂಗ ನೋಡಬೇಡ ನನ್ನ, ತಿರುಗಿ ನಾ ಹೆಂಗ ನೋಡಲಿ ನಿನ್ನ ಅಂತ ಅಂದಾಗ ಪ್ರೇಮಗೀತೆ ಅಂತ ಅನಿಸ್ತಿತ್ತು. ನಂತರ ಗೊತ್ತಾಯ್ತು ಇದೊಂದು ಶೋಕಗೀತೆ ಅಂತ. ಅವರು ತನ್ನ ಮಗ ಸತ್ತೋದಾಗ ತನ್ನ ಹೆಂಡತಿಯನ್ನು ನೋಡಿಕೊಂಡು ಹೇಳಿದ್ರು ಅನ್ನೋದು ನಂತರ ಗೊತ್ತಾಯ್ತು. ಈ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕೂಡ ಆರಂಭದಲ್ಲಿ ಪ್ರೇಮಗೀತೆ ಅಂತಾನೆ ಜನ ಅನ್ಕೊಂಡಿದ್ದು. ನಂತರ ನಿಧಾನವಾಗಿ ಜನರಿಗೆ, ರಾಜ್ಯದ ಜನರಿಗೆ ಆ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಅನ್ನಿಸ್ಲಿಕ್ಕೆ ಶುರು ಆಯ್ತು. ಈ ಗ್ಯಾರಂಟಿ ಯೋಜನೆಗಳು ಪ್ರೇಮಗೀತೆ ಅಲ್ಲ, ಇದು ರಾಜ್ಯದ ಅಭಿವೃದ್ಧಿ ಅಭಿವೃದ್ಧಿಯ ದೃಷ್ಟಿಯಿಂದ ಇದು ಶೋಕಗೀತೆ ಆಗ್ತಾ ಇದೆ ಅಂತೇಳಿ ರಾಜ್ಯದ ಜನರಿಗೂ ಕೂಡ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆ ನಾನು ಅದನ್ನು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಚುನಾವಣೆಯ ಪೂರ್ವದಲ್ಲಿ ಇವರ ಪ್ರಣಾಳಿಕೆಗಳು, ಇವರ ಭಾಷಣಗಳು ಇದೆಲ್ಲದನ್ನು ನೋಡಿದಾಗ ಬಹಳ ಸ್ವರ್ಗನೇ ಸೃಷ್ಟಿ ಮಾಡಿಬಿಡ್ತಾರೆ. ಮಾದೇವಪ್ಪಂಗೂ ಫ್ರೀ, ಕಾಕಾ ಪಾಟೀಲಿಗೂ ಫ್ರೀ ಇಂತಿಂಗೆಲ್ಲ ಹೇಳಿದಾಗ ಬಹಳ ದೊಡ್ಡ ಪ್ರಮಾಣದ ಒಂದು ಸಂಭ್ರಮ ಇಡೀ ರಾಜ್ಯದಲ್ಲಿ ನಿರ್ಮಾಣ ಆಗಿತ್ತು. ನಿಮಗೆ ಅದಕ್ಕೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ, ನಾವು ಅದನ್ನು ಅಭಿನಂದಿಸ್ತೇನೆ, ನಾನು ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಗ್ಯಾರಂಟಿ ಯೋಜನೆಗಳನ್ನ ಅವೈಜ್ಞಾನಿಕವಾಗಿ ತಂದು ಹೇಗೆ ದಿಕ್ ತಪ್ತಾ ಇದ್ದೀರಿ ನೀವು? ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ಮಾಡಬೇಕಾದ್ರೆ ನಿಮ್ಮಲ್ಲೇ ಆಗಿರುವಂತ ಗೊಂದಲಗಳೆಷ್ಟು? ಈಗ ಗ್ಯಾರಂಟಿ ಯೋಜನೆಗಳನ್ನ ಸರಿಯಾದ ಸಮಯಕ್ಕೆ ತಲುಪಿಸ್ಲಿಕ್ಕೆ ಆಗದೆ ಅದನ್ನ ಜನ ಹೇಳ್ತಾ, ಜನ ಅದನ್ನ ಯಾಕೆ ಹಾಕ್ತಿದ್ದೀರಿ ಅಂತ ಕೇಳ್ತಾ ಇದ್ದಾಗ ನೀವು ದಾರಾ ಬೇಂದ್ರೆ ತರ ನೀ ಹಿಂಗ ನೋಡಬೇಡ ನನ್ನ ಅಂತ ನೀವು ಮತದಾರರಿಗೆ ಹೇಳ್ತಾ ಇದ್ದೀರಿ. ಮತದಾರ, ನೀವು ನನಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಲ್ಲ, ನಾನಂಗೆ ನಿಮ್ಮನ್ನು ತಿರುಗಿ ನೋಡ್ಲಿ ಅಂತೇಳಿ ಮತದಾರ ಹೇಳಲಿಕ್ಕೆ ಪ್ರಾರಂಭ ಮಾಡಿದಾನೆ. ಈ ರೀತಿಯಾದಂತಹ ಪರಿಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ ಯಾಕೆ ಬಂತು? ಮಾನ್ಯ ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳಲ್ಲಿ ನಾವ್ಯಾರು ಬಿಜೆಪಿನವರು ಗ್ಯಾರಂಟಿಗಳಿಗೆ ವಿರೋಧ ಮಾಡಲೇ ಇಲ್ಲ ಯಾವತ್ತೂ ಕೂಡ. ಆ ಐದು ಯೋಜನೆಗಳನ್ನ ಸರಿಯಾಗಿ ಜಾರಿ ತನ್ನಿ ಅನ್ನೋದನ್ನು ಕೂಡ ಇವತ್ತಿಗೂ ಕೂಡ ನಾವು ಹೇಳ್ತಾ ಇರೋದು. ಆದ್ರೆ ಆಡಳಿತ ವ್ಯವಸ್ಥೆ, ಮುಖ್ಯಮಂತ್ರಿಗಳು, ಮಂತ್ರಿಗಳು ಗ್ಯಾರಂಟಿ ಯೋಜನೆ ಕುರಿತಂತೆ ಕೊಡ್ತಾ ಇರುವಂತಹ ಹೇಳಿಕೆಗಳ ಗೊಂದಲದ ಕಾರಣಕ್ಕೆ ರಾಜ್ಯದ ಜನ ಯಾವ ಯೋಜನೆಯಿಂದ ಒಂದು ಹಿತಾನುಭವ ಅಂತ ಅನ್ನಿಸ್ಬೇಕಾಗಿತ್ತೋ ಆ ಹಿತಾನುಭವ ರಾಜ್ಯದ ಜನರಿಗೆ ಆಗ್ಲಿಲ್ಲ. ನೀವು ರಾಜ್ಯದ ರಾಜ್ಯಪಾಲರ ಭಾಷಣದಲ್ಲಿ ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನ ಇದಕ್ಕೆ ನಾವು ವಹಿಸಿದ್ದೇವೆ, ಒಂದು ಕಾಲು ಕೋಟಿ ಕುಟುಂಬಗಳಿಗೆ ಇದರಿಂದ ಲಾಭ ಆಗಿದೆ ಅನ್ನೋದನ್ನೆಲ್ಲದನ್ನು ಕೂಡ ರಾಜ್ಯಪಾಲರ ಭಾಷಣದಲ್ಲಿ ಹೇಳಿದಿರಿ. ನಾನು ನನಗೆ ಬಹಳ ಆಶ್ಚರ್ಯ ಆಗಿದ್ದು, ಆಡಳಿತ ಯಂತ್ರ ಹೆಂಗಿದೆ ಅನ್ಲಿಕ್ಕೆ ಭಾಗ್ಯಲಕ್ಷ್ಮಿ ಯೋಜನೆ ನಾ ಐದಾರು ತಿಂಗಳಿಂದ ಬರಲೇ ಇಲ್ಲ. ಯಾಕೆ ಐದಾರು ತಿಂಗಳಿಂದ ಬರಲಿಲ್ಲ ಬರಲಿಲ್ಲ ಅಂತೇಳಿ ಪತ್ರಿಕೆಗಳೆಲ್ಲ ಬಹಳ ದೊಡ್ಡ ಸುದ್ದಿ ಆದಾಗ ಮಂತ್ರಿಗಳು ಹೇಳ್ತಾರೆ, Gruhalakshmi sorry Gruhalakshmi Gruhalakshmi S S Gruhalakshmi ನಾಲ್ಕೈದು ತಿಂಗಳಿಂದ ಬರಲಿಲ್ಲ ಅಂತ ಆದಾಗ ಮಂತ್ರಿಗಳು ಹೇಳ್ತಾರೆ, ನನಗೆ ಹುಷಾರಿರ್ಲಿಲ್ಲ, ನನಗೆ ಆರೋಗ್ಯ ಸರಿರ್ಲಿಲ್ಲ, ಅದಕ್ಕೆ ಗೃಹಲಕ್ಷ್ಮಿ ಬರಲಿಲ್ಲ ಅಂತ. ಇವ್ರ ಮನೆಯಿಂದ ಕೊಡ್ತಾ ಇರೋದಲ್ಲ, ಇವ್ರ ಪ್ಯಾಕೆಟ್ ನಿಂದ ಕೊಡ್ತಾ ಇರೋದಲ್ಲ. ಒಂದು ಸರ್ಕಾರದ ವ್ಯವಸ್ಥೆನಲ್ಲಿ ಪ್ರತಿ ತಿಂಗಳು ತಲುಪಬೇಕು ಅಂತ ಒಂದು ವ್ಯವಸ್ಥೆ ಇದೆ. ಅದನ್ ಬಿಟ್ಟು ನನಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಗೃಹಲಕ್ಷ್ಮಿ ತಲುಪಲಿಲ್ಲ ಅಂತಂದ್ರೆ ಆಡಳಿತ ವ್ಯವಸ್ಥೆ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಸರ್, ಎರಡು ನಿಮಿಷ.
ಹಾಗಾಗಿ ಹಾಗಾಗಿ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ನೀವು?
ಮಾತಾಡಿ ಮಾತಾಡಿ ಮುಗಿಸ್ಲಿ.
ಅಲ್ಲ, ಇದೆಲ್ಲದನ್ನೂ ಕೂಡ ಆಡಳಿತದ ವ್ಯವಸ್ಥೆನಲ್ಲಿ ಬಜೆಟ್ ಅನ್ನ ನಾವು ಪಾಸ್ ಮಾಡಿಕೊಟ್ಟ ನಂತರ ಯಾರಿಗೋ ಹುಷಾರಿಲ್ಲ, ಯಾರಿಗೋ ಮೈಕೈ ನೋವಾಗಿದೆ, ಯಾರಿಗೋ ತೊಂದರೆ ಆಗಿದೆ ಅನ್ನೋ ಕಾರಣಕ್ಕೆ ಯೋಜನೆ ನಿಲ್ಲಲ್ಲ.
ಅದ್ ಕೇಳಿ ಬರಲ್ಲ. ಓಕೆ,
ನಾವು ಬಜೆಟ್ ಅನ್ನ ಪಾಸ್ ಮಾಡಿಕೊಟ್ಟ ನಂತರ ಅದನ್ನ ರಾಜ್ಯದ ಜನರಿಗೆ ತಲುಪಿಸಬೇಕಾಗಿರುವಂತದ್ದು ಒಂದು ಸರ್ಕಾರದ ಹೊಣೆ. ಅದನ್ನ ಮಾಡ್ಲಿಲ್ಲ ಅನ್ನುವಂಥದ್ದು ನಮ್ಮ ಆತಂಕ. ಮತ್ತೆ ನಾನು ಮಾನ್ಯ ಅಧ್ಯಕ್ಷರೇ, ಕಳೆದ ಬಾರಿ ಕಳೆದ ವರ್ಷದ ರಾಜ್ಯಪಾಲರ ಭಾಷಣದ ಒಂದು ಲೈನ್ ನಾನು ಓದ್ತೀನಿ ಅಷ್ಟೇ. ಯಾಕೆಂದ್ರೆ ಗ್ಯಾರಂಟಿ ಯೋಜನೆಗಳ ಕುರಿತಂತೆ ಹೇಗೆ ಹೇಗೆ ಮಂತ್ರಿಮಂಡಲದ ಸದಸ್ಯರು ಹೇಳ್ತಾ ಇದ್ದಾರೆ ಅಂತ, ಲೋಕಸಭಾ ಚುನಾವಣೆಗಳು ಮುಗಿದು ಇವರಿಗೆ ಹಿನ್ನಡೆ ಆದ ತಕ್ಷಣನೇ ಗ್ಯಾರಂಟಿಯಿಂದನೇ ನಾವು ನಮಗೆ ಅಭಿವೃದ್ಧಿ ಆಗ್ಲಿಲ್ಲ, ಗ್ಯಾರಂಟಿ ಯೋಜನೆ ನಿಲ್ಲಿಸಬೇಕು ಅನ್ನುವಷ್ಟು ತನಕ ಶಾಸಕರಿಂದ ಉಪಮುಖ್ಯಮಂತ್ರಿಯ ತನಕವೂ ಕೂಡ ಮಾತಾಡಿದ್ರು. ನಂತರ ನಿಲ್ಸಲ್ಲ ಅಂತ ಹೇಳಿದ್ರು. ನಾವು ನಿಲ್ಲಿಸಬೇಕು ಅಂತ ನಮ್ದೇನು ಆಗ್ರಹ ಅಲ್ಲ, ಆದ್ರೆ ಗೊಂದಲದ ಹೇಳಿಕೆಗಳ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳು ಹೆಂಗ್ ದಿಕ್ ತಪ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಜ್ಯಪಾಲರ ಭಾಷಣದಲ್ಲಿ ಪಾಯಿಂಟ್ ನಂಬರ್ ಇಪ್ಪತ್ತೇಳು, ಅದರಲ್ಲಿ ಈ ಸರ್ಕಾರ ರಾಜ್ಯಪಾಲರ ಮುಖಾಂತರ ಏನ್ ಹೇಳ್ಸುತ್ತೆ ಅಂತ ಕೇಳಿದ್ರೆ, ಬರ ಪರಿಹಾರವಿರಲಿ, ಗ್ಯಾರಂಟಿ ಯೋಜನೆಗಳಿರಲಿ, ಇವುಗಳು ನಮ್ಮ ಸರ್ಕಾರವು ಜನರ ಹಕ್ಕುಗಳು ಎಂದು ಭಾವಿಸಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಹೇಳ್ತಾರೆ. ಗ್ಯಾರಂಟಿ ಯೋಜನೆಯನ್ನ ಜನರ ಹಕ್ಕು ಅಂತ ಹೇಳಿ ರಾಜ್ಯಪಾಲರ ಮುಖಾಂತರ ಸರ್ಕಾರ ಹೇಳಿಸುತ್ತೆ. ಮಾನ್ಯ ಇಂಧನ ಸಚಿವರು ಈ ಮೊನ್ನೆ ಮೊನ್ನೆ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಗ್ಯಾರಂಟಿ ಯೋಜನೆ ಅಂದ್ರೆ ಸಂಬಳನ ಅದು, ಗ್ಯಾರಂಟಿ ಯೋಜನೆ ತಿಂಗಳ ತಿಂಗಳ ಕೊಡ್ಲಿಕ್ಕೆ ಸಂಬಳನೇ ಅಂತ ಕೇಳ್ತಾರೆ. ಕಳೆದ ಬಾರಿ ರಾಜ್ಯಪಾಲರ ಭಾಷಣದಲ್ಲಿ ಗ್ಯಾರಂಟಿ ಯೋಜನೆ ಜನರ ಹಕ್ಕು ಅಂತ ರಾಜ್ಯಪಾಲರ ಮುಖಾಂತರ ಹೇಳಿದ್ರು. ಈಗ ಇವ್ರದೇ ಸಚಿವರು ಹೇಳ್ತಾರೆ ಅದೇನ್ ತಿಂಗಳ ತಿಂಗಳ ಸಂಬಳನ ಅದನ್ನ ಕೊಡ್ಲಿಕ್ಕೆ ಅಂತ.
ಸರ್, ಬಸಂತ
ಅನ್ನಭಾಗ್ಯ ಯೋಜನೆ ಅಡಿನಲ್ಲೂ ಕೂಡ ಹೀಗೆ ಹೇಳಿದ್ದು, ನಾವು ಐದು ಕೆಜಿ ಅಕ್ಕಿಯನ್ನು ಕೊಡ್ತೇವೆ, ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ, ಅದಕ್ಕೆ ನೂರ ಎಪ್ಪತ್ತು ನೂರ ಎಪ್ಪತ್ತು ರೂಪಾಯಿಯನ್ನ ಪ್ರತಿ ತಿಂಗಳು ಹಾಕ್ತೀವಿ, ಹಿಂಗೆಲ್ಲ ಹೇಳ್ತಾ ಬಂದಿದ್ರು. ಯಾಕೆ ಬಂದಿದ್ರು? ಎಲ್ಲ ಹಾಕಿದಿರಿ, ಎಲ್ಲ ಹಾಕಿದ್ರಿ, ಹೌದು ನಿಜನೇ, ಎಲ್ಲ ಹಾಕಿದ್ರಿ. ನೂರ ಎಪ್ಪತ್ತು ರೂಪಾಯಿಯನ್ನ ಪ್ರತಿ ತಿಂಗಳು ಎಲ್ಲ ಹಾಕಿದಿರಿ.
ಹಾಕಿದೀವಲ್ಲ, ಪ್ರತಿ ತಿಂಗಳು ದುಡ್ಡೆಲ್ಲ ಕೊಡ್ತಾ ಇದೀವಲ್ಲ.
ಎಷ್ಟು ತಿಂಗಳಿಂದ ಬಾಕಿ ಇದೆ?
ನೀವ್ಯಾಕೆ ನೀವು ಮಾತಾಡಿ.
ಎಷ್ಟು ತಿಂಗಳಿಂದ ಬಾಕಿ ಇದೆ? ಅದಕ್ಕೆ ಮಾನ್ಯ ಅಧ್ಯಕ್ಷರೇ,
ಇದನ್ನ
ಈಗ ಅಕ್ಕಿ ಕೇಳಿರೋದಕ್ಕೆ ಕೇಂದ್ರ ಸರ್ಕಾರನ ಕೊಡಬೇಕು.
ಮಾನ್ಯ ಅಧ್ಯಕ್ಷರೇ, ನೀವು ಹೋಗ್ಬೇಡ ಹೋಗ್ಬೇಡ, ಒಂದು ನಿಮಿಷ ಕೂತ್ಕೊಳ್ಳಿ, ನೀವು ಹೋಗ್ಬೇಡಿ, ಎರಡು ನಿಮಿಷ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಸರ್.
ಈಗ ಹತ್ತು ಕೆಜಿ ಕೊಡ್ತಾ ಇದೀವಲ್ರಿ,
ನೀವು ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಇವರಿಗೆ ಇವರ ಸರ್ಕಾರದ ಕಾರ್ಯವೈಖರಿ ಹೆಂಗಾಗಿದೆ ಅಂತ ಕೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ಹಾಕ್ಲಿಕ್ಕೆ ನನಗೆ ಹುಷಾರಿಲ್ಲ ಅಂತ ಮಂತ್ರಿ ಹೇಳಿದಾಗ ಮುಖ್ಯಮಂತ್ರಿಗಳು ಸ್ವತಃ ಹೇಳ್ತಾರೆ, ಏನು ಹೌದಾ, ಹಾಕೇ ಇಲ್ವಾ, ನನ್ ಗಮನಕ್ಕೆ ಅದು ಬಂದಿಲ್ಲ ಅಂತ.
ಅವನು ಕೊಡ್ಲಿಲ್ಲ ಅಂತ ಬಿಡ್ಲಿಲ್ಲ, ಹತ್ತು ಕೆಜಿ ಕೊಡ್ತಾ ಇದೀವಲ್ಲ ಈಗ. ಹೇಳಿದ ಮಂತ್ರಿ ಹುಷಾರಿಲ್ಲ ಅದಕ್ಕೆ ಕೊಡ್ತಿಲ್ಲ ಅಂತ ಹೇಳಿದ್ರೇನ್ರಿ?
ಗೃಹಲಕ್ಷ್ಮಿ ಯೋಜನೆ ನಾಲ್ಕು ತಿಂಗಳಿಂದ ಅಕೌಂಟಿಗೆ ಹೋಗಿಲ್ಲ ಅಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಹೆಂಗ್ ಈ ಸರ್ಕಾರ ನಡೀತಾ ಇದೆ?
ಸುಮ್ಮನೆ ಯಾವ್ದೋ ಭಾಷಣ ಮಾಡ್ತೀರಿ.
ಈ ಗ್ಯಾರಂಟಿ ಯೋಜನೆ ಹೆಂಗ್ ನಡೀತಾ ಇದೆ?
ಏನಾಗ್ಬೇಕು ಹೇಳಿ.
ಪ್ರತಿ ತಿಂಗಳು ಒಂದು ಮನೆಯ ಹೆಣ್ಣು ಮಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಕೊಡ್ತಿದೀವಿ ಅಂತ ಏನೋ ಬದ್ಧತೆಯಲ್ಲಿ ಹೇಳಿದ್ರಿ. ಈಗ ನನಗೆ ಅನ್ನಿಸ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆ ಇದು ಚುನಾವಣಾ ಲಕ್ಷ್ಮಿ ಆಗಿದೆ. ಎಂ ಪಿ ಎಲೆಕ್ಷನ್ ಆಗಬೇಕಾದ್ರೆ ಎರಡು ದಿನ ಮುಂಚೆನೆ ಅಕೌಂಟಿಗೆ ಹಾಕಿದ್ರಿ, ಮೂರ್ನಾಲ್ಕು ತಿಂಗಳು. ಬೈ ಎಲೆಕ್ಷನ್ ಹಿಂದಿನ ದಿನ ಮೂರ್ ತಿಂಗಳು ಹಾಕಿದ್ರಿ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಆ ಗೃಹಲಕ್ಷ್ಮಿಯನ್ನ ಚುನಾವಣಾ ಲಕ್ಷ್ಮಿಯನ್ನಾಗಿ ನೀವು ಬಳಕೆ ಮಾಡ್ಕೊಳ್ತಾ ಇದ್ದೀರಿ. ಹೀಗಾಗಿ ಗ್ಯಾರಂಟಿ ಯೋಜನೆ ಕಾಲ ಕಾಲಕ್ಕೆ ತೆಗಿಬೇಕು, ಪ್ರತಿ ತಿಂಗಳು ಗ್ಯಾರಂಟಿ ಯೋಜನೆ ಸಿಗಬೇಕು. ಅದು ಬಿಟ್ಟು ನಿಮಗೆ ಖುಷಿ ಬಂದಾಗ ಕೊಟ್ರೆ ಅದಕ್ಕೆ ಯೋಜನೆ ಅಂತ ಅನ್ಸೋದಿಲ್ಲ. ಯಾವಾಗ ಮುಖ್ಯಮಂತ್ರಿಗಳು ಯಾವಾಗ ಹೇಳ್ತಾರೆ, ಬಡವನ ಕಷ್ಟ ಆಗುತ್ತಾ ನಿಮಗೆ, ಬಡವನ ಹಸಿವು ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಮಾನ್ಯ ಅಧ್ಯಕ್ಷರೇ, ಬಡವ ಹಸಿದಾಗ ದುಡ್ಡು ಕೊಡ್ಬೇಕು, ಅವನಿಗೆ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ಬೇಕು. ನಿಮ್ ಸರ್ಕಾರ ತಿಥಿ ಆದ ನಂತರ ಅಕೌಂಟಿಗೆ ದುಡ್ಡು ಹಾಕಿ ಪ್ರಾರಂಭ ಆಗಿದೆ.
ನಾವು ಅದನ್ನ ಕೊಡ್ತಾ ಇದೀವಿ, ನೀವು ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಹಸಿದಾಗ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ತಾ ಇಲ್ಲ.
ನಿಮ್ಮ ಆಡಳಿತದಲ್ಲಿ ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಪ್ರತಿ ತಿಂಗಳು ಐದು ತಿಂಗಳ ಐದನೇ ತಾರೀಕು ಹತ್ತನೇ ತಾರೀಕಿಗೂ ಗ್ಯಾರಂಟಿ ಯೋಜನೆಗಳು ತಲುಪಬೇಕಾಗಿತ್ತು.
ಬಡವರ ಬಗ್ಗೆ
ಅದನ್ನ ತಲುಪೋದ್ರಲ್ಲಿ ನಮ್ಮ ಸರ್ಕಾರ. ಮಾನ್ಯ ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು ಸರಿಯಾದ ಸಮಯಕ್ಕೆ ಜನರಿಗೆ ತಲುಪ್ತಾ ಇಲ್ಲ ಅನ್ನುವಂಥದ್ದು ಒಂದು ಆತಂಕ.
ಆಯ್ತು,
ಅದರಲ್ಲಿ ಸರ್ಕಾರದ ಕಾರ್ಯವೈಖರಿಯ, ಆಡಳಿತ ಯಂತ್ರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಆ ಕಾರಣಕ್ಕೆ ತಲುಪ್ತಿಲ್ಲ ಅಂತೇಳಿ ನನಗನ್ಸುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ನಾಲ್ಕು ತಿಂಗಳಿಂದ ಐದು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ತಲುಪಿಲ್ಲ ಅಂತೇಳಿ ಮುಖ್ಯಮಂತ್ರಿಗಳೇ ಸ್ವತಃ ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದ್ದು ನಾವು ನೋಡಿದೀವಿ. ಈ ಕಾರಣದಿಂದ ಈ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಯೋಜನೆ ತಲುಪಿಲ್ಲ, ಹಣಕಾಸಿನ ಹಣಗಳು ಪ್ರತಿ ತಿಂಗಳು ತಲುಪಿಲ್ಲ ಅನ್ನುವಂಥದ್ದನ್ನು ಅವರೇ ಸ್ವತಃ ಒಪ್ಕೊಂಡ ನಂತರ ಆಡಳಿತ ಹೆಂಗ್ ನಡೀತಿದೆ ಅಂತ ನೀವು ಇದನ್ನ ಯೋಚನೆ ಮಾಡಬೇಕು. ಸೊ ಈ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ, ಅದರಲ್ಲೂ ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಯನ್ನ ಚುನಾವಣಾ ಲಕ್ಷ್ಮಿಯನ್ನಾಗಿ ಬಳಸದೆ ನಿಜವಾಗಿ ಆ ಬಡವರ ಕಲ್ಯಾಣ ಅಂತ ನಾವ್ ಏನ್ ನೀವ ನೀವೇನ್ ಅನ್ಕೊಂಡು ಆ ಯೋಜನೆಯನ್ನ ಪ್ರಾರಂಭ ಮಾಡಿದ್ರಿ, ಆ ಪ್ರಕಾರ ಆ ಯೋಜನೆಯನ್ನ ತಲುಪಿಸಿ ಎನ್ನುವಷ್ಟರ ಮಟ್ಟಿಗೆ ಮಾತ್ರ ಒಂದು ಆಗ್ರಹ ಇರೋದು.
ಹೇಳ್ರಿ ಹೇಳ್ರಿ
ಎರಡನೇದು, ಸರ್ಕಾರದ ಅಭಿವೃದ್ಧಿಯ ಚಟುವಟಿಕೆಗಳು. ನಾನು ಬೆಳಗಾವಿಯ ಅಧಿವೇಶನದಲ್ಲೂ ಕೂಡ ಇದನ್ನು ಬಹಳ ಉಲ್ಲೇಖ ಮಾಡಿದ್ದೆ. ನಾನು ಅದನ್ನು ಪೂರ್ತಿ ಪೂರ್ಣ ವಿವರಕ್ಕೆ ಹೋಗೋದಿಲ್ಲ. ಬಹುಶಃ ಆಡಳಿತ ಪಕ್ಷದ ಶಾಸಕರಿಗೂ ಅನುದಾನದ ವಿಷಯಗಳು ಬಂದಾಗ ಹಿಂಗಾಗಿದೆ. ನಮ್ಮ ಶಾಸಕರಿಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅನುದಾನಗಳಿಲ್ಲ ಅನ್ನೋದನ್ನ ನಾವು ಕೊರಗ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿದೆ. ನಾನು ಈ ಸರ್ಕಾರವನ್ನ ಇಂದಿರಾ ಕ್ಯಾಂಟೀನ್ಗೆ ಹೋಲಿಸ್ತೀನಿ ಮಾನ್ಯ ಅಧ್ಯಕ್ಷರೇ. ಯಾಕೆ ಅಂತ ಕೇಳಿದ್ರೆ, ಇಂದಿರಾ ಕ್ಯಾಂಟೀನ್ ಇವತ್ತು ಹೋದ್ರೆ ನೀವು ಆರಂಭದಲ್ಲ, ಇವತ್ತು ಇಂದಿರಾ ಕ್ಯಾಂಟೀನಿಗೆ ಹೋದ್ರೆ ಇಡ್ಲಿ ಸಿಕ್ಕರೆ ಸಾಂಬಾರ್ ಸಿಗೋದಿಲ್ಲ, ಉಪ್ಪಿಟ್ಟು ಸಿಗೋದಿಲ್ಲ, ಅಲ್ಲಿ ಭಟ್ರು ಇದಾರೋ ಇಲ್ಲ ಗೊತ್ತಿಲ್ಲ, ಇಂದಿರಾ ಕ್ಯಾಂಟೀನ್ಗಳು ಎಷ್ಟು ಮುಚ್ಚೋಗಿದೆಯೋ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಇದೆ. ಹಂಗಂತೇಳಿ ಇಂದಿರಾ ಕ್ಯಾಂಟೀನ್ ಇಲ್ವಾ ಅಂತ ಕೇಳಿದ್ರೆ ಇಂದಿರಾ ಕ್ಯಾಂಟೀನ್ ಅವರ ಸರ್ಕಾರ ಲೆಕ್ಕದಲ್ಲಿ ಆರ್ನೂರು ಇದೆ. ಆದ್ರೆ ಇಂದಿರಾ ಕ್ಯಾಂಟೀನ್ ಒಳಗೆ ಏನಾರು ಇದೆಯಾ ಅಂತ ಕೇಳಿದ್ರೆ ಒಳಗಡೆ ಏನೂ ಇಲ್ಲ. ಈ ಸರ್ಕಾರವೂ ಕೂಡ ಹಂಗೆ, ಸರ್ಕಾರ ಇಲ್ವಾ ಅಂತ ಕೇಳಿದ್ರೆ ಸರ್ಕಾರ ಇದೆ. ಸರ್ಕಾರ ಇದ್ದು ಏನಾಗಿದೆ ಅಂತ ಕೇಳಿದ್ರೆ ಅನುದಾನ ಇಲ್ಲ, ಯೋಜನೆಗಳಿಲ್ಲ, ಯಾವ ಕ್ಷೇತ್ರಕ್ಕೂ ಏನನ್ನೂ ಕೂಡ ತಲುಪಲಿಲ್ಲ. ಇಂತಹ ಪರಿಸ್ಥಿತಿ ಈ ಸರ್ಕಾರದ್ದು. ನಾವು ಗುಂಡಿ ಮುಚ್ಚಲಿಕ್ಕೆ ಹಣ ಕೊಡಿ ಅಂತ ಕಳೆದ ಬಾರಿ ಕೇಳಿದ್ವಿ, ಹತ್ತತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟರು. ಎರಡು ವರ್ಷದ ನಂತರ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಹತ್ತು ಕೋಟಿ ರೂಪಾಯಿಯನ್ನ ರಸ್ತೆ ಅಭಿವೃದ್ಧಿಗೆ ಅಂತ ಕೊಟ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಒಬ್ಬ ಶಾಸಕ? ಈ ಸರ್ಕಾರ ಬಂದ ನಂತರ ಎಷ್ಟು ಅಂಗನವಾಡಿಗಳನ್ನು ಕಟ್ಟಿದ್ರು ಅಂತ ಕೇಳಿ, ಈ ಸರ್ಕಾರ ಬಂದ ನಂತರ ಎಷ್ಟು ಸ್ಕೂಲ್ ರೂಮ್ಗಳನ್ನು ಕಟ್ಟಿದ್ರು ಅಂತ ಕೇಳಿ ನೋಡೋಣ. ನನಗೆ ಬಹಳ ಆಶ್ಚರ್ಯ ಆಗಿದ್ದು ಈ ರಾಜ್ಯಪಾಲರ ಭಾಷಣದಲ್ಲಿ ಸೆವೆಂಟಿ ಸಿಕ್ಸ್, ಖರ್ಗೆ ಅವರು ದಯಮಾಡಿ ಹೇಳ್ಬಿಡಿ, ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಹೇಳಿ. ಬಾಹ್ಯ ನೆರವಿನಿಂದ ಯೋಜನೆಯಡಿ ಏಳು ಸಾವಿರದ ನೂರ ಹತ್ತು ಕಿಲೋಮೀಟರ್ ಉದ್ದದ ಗ್ರಾಮೀಣ ರಸ್ತೆಗಳನ್ನ ಐದು ಸಾವಿರದ ನೂರ ಐವತ್ತೊಂಬತ್ತು ಕೋಟಿಗಳಲ್ಲಿ ಅಭಿವೃದ್ಧಿಪಡಿಸಲು ಪ್ರಗತಿಪಥ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುತ್ತಿದೆ. ಇದನ್ನು ಬಜೆಟ್ ಅಲ್ಲಿ ಹೇಳಿದ್ರು ಅವರು.
ಸಾವಿರದ ನೂರ ಐವತ್ತು ಕಿಲೋಮೀಟರ್ ಉದ್ದದ ರಸ್ತೆಗಳನ್ನು ಕಲ್ಯಾಣ ಪಥದ ಯೋಜನೆ ಅಡಿನಲ್ಲಿ ಟೆಂಡರ್ಗಳನ್ನ ಕರೆಯಲಾಗಿದೆ ಅಂತ ಹೇಳ್ತಾರೆ. ಎಲ್ಲಿ ಮಾನ್ಯ ಅಧ್ಯಕ್ಷ ಟೆಂಡರ್ ಕರೆದಿವ್ರು ಹೇಳಿ ನೋಡೋಣ ಅವರು. ಗ್ರಾಮೀಣ ಪಥದ ರಸ್ತೆಗಳು ಎಲ್ಲಿ ಟೆಂಡರ್ ಆಗಿದೆ ಅಂತ ಹೇಳಿ ನೋಡೋಣ. ಒಂದೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಐವತ್ತೈವತ್ತು ಕಿಲೋಮೀಟರ್ ಕೊಡ್ತೀರಿ ಅಂತೇಳಿ ಬಜೆಟ್ ನಲ್ಲಿ ಹೇಳಿದ್ರು, ನಂಗೆ ಗೊತ್ತಿದೆ. ಹಳೆಯ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗಳನ್ನ ಇದರಲ್ಲಿ ಪ್ರಗತಿ ಪಥ ಯೋಜನೆಯಲ್ಲಿ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಎಲ್ಲಿ ಅದಕ್ಕೆ ಹಣ ಇಟ್ಟಿದ್ದಾರೆ, ಎಲ್ಲಿ ಟೆಂಡರ್ ಆಗಿದೆ ನೋಡೋಣ ಹೇಳಿ, ಯಾವ ಕ್ಷೇತ್ರದಲ್ಲಿ ಆಗಿದೆ ಹೇಳಿ ನೋಡೋಣ. ಅಂದ್ರೆ ಅಂದ್ರೆ ನಿಮಗೆ ಇದು ಇದು
ಪ್ರೊಸೆಸ್ ಅಂತ
ಟೆಂಡರ್ ಆಗ್ಯಾವ
ಪರಿಸ್ಥಿತಿ. ಇಂಥ ಅಭಿವೃದ್ಧಿ ಚಟುವಟಿಕೆಗಳು ಎಲ್ಲಾಗಿದೆ? ಬೇಡ, ಆಮೇಲೆ ಉತ್ತರ ಕೊಡಬೇಕಿಲ್ಲ ಅಂತ ನಾನು ಹೇಳಿಲ್ಲ, ನಿಮ್ಗೆ ಯೋಜನೆ ಇಲ್ಲ ಅಂತ ಹೇಳಿಲ್ಲ, ಟೆಂಡರ್ ಆಗಿಲ್ಲ ಅಂತ ಹೇಳ್ತಾ ಇದೀನಿ.
ಸರ್, ಟೆಂಡರ್ ಎರಡು ತಿಂಗಳಾಯ್ತು ಸರ್.
ರಾಜ್ಯಪಾಲರ ಭಾಷಣದಲ್ಲಿ ಟೆಂಡರ್ ಕರೆಯಲಾಗಿದೆ ಅಂತ ಹೇಳಿದಿರಿ, ಟೆಂಡರ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಉದ್ಘಾಟನೆ ಹೆಂಗಾಗ್ತದೆ ಸರ್ ವಿತೌಟ್ ಟೆಂಡರ್?
ಸೊ ಆ ಹಿನ್ನೆಲೆಯಲ್ಲಿ ನಾವ್ ಹೇಳ್ತಾ
ಅದ
ಉದ್ಘಾಟನೆ ಹೆಂಗಾಗ್ತದೆ ಸಭಾಧ್ಯಕ್ಷರೇ?
ಇರೋದು ಈಗ ಐವತ್ತು ಕಿಲೋಮೀಟರ್ ರಸ್ತೆ ಮಾಡ್ತೀವಿ ಅಂತ ನೀವು ಬಜೆಟ್ ಅಲ್ಲಿ ಹೇಳಿದ ನಂತರ ನೀವು ಶಾಸಕರ ಹತ್ರ ಯಾರೊಬ್ರು ಬಂದು ನಿಮ್ಗೆ ಯಾವ ರಸ್ತೆ ಅಂತ ಕೇಳಿರ್ಬೇಕಲ್ಲ.
ವಿತೌಟ್ ಟೆಂಡರ್ ಉದ್ಘಾಟನೆ ಮಾಡಕ್ ಆಗುತ್ತಾ? ಅಲ್ಲಿ ಕೇಳಿ, ಅಲ್ಲಿ ನಮ್ ಕಲ್ಯಾಣ ಕರ್ನಾಟಕದ ಶಾಸಕರಿದ್ರೆ ಕೇಳಿ, ಎಂಟನೇ ತಾರೀಕಿದೆ ಸರ್.
ನಮ್ಮ ಹತ್ರ ಯಾರು ಕೇಳಿಲ್ಲ, ನಮ್ಮ ಹತ್ರ ಯಾರು ಕೇಳಿಲ್ಲ. ನೋಡಿ ಖರ್ಗೆ ಅವರೇ, ಖರ್ಗೆ ಅವರೇ, ನಾನು ನೀವು ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದೀನಿ, ನಾನು ನಿಮ್ಮ ಹತ್ರ ಚರ್ಚೆನೆ ಮಾಡಿದ್ದೀನಿ, ನೀವು ಅದರ ಹರ್ಡಲ್ಸ್ ಏನು ಅನ್ನೋದು ನಂಗೆ ಹೇಳಿದಿರಿ.
ಕಲ್ಯಾಣ ಪಥ ಟೆಂಡರ್ ಆಗಿ ಎಷ್ಟು ದಿನ ಆಯ್ತು? ಇನ್ನೂ ಉದ್ಘಾಟನೆ ಆಗಿಲ್ಲ.
ನಾನು ಆ ಯೋಜನೆ ಇಲ್ಲ ಅಂತ ಹೇಳಿಲ್ಲ. ಆ ಯೋಜನೆ ನೀವು ಹೇಳಿದ ನಂತರ ಟೆಂಡರ್ ಆಗಿಲ್ಲ ಅಂತ ನನ್ನ ವಾದ. ಯೋಜನೆ ಇದೆ ಅನ್ನೋದು ನಾನು ಒಪ್ತೇನೆ. ನೀವು ಟೆಂಡರ್ ಮಾಡಿಲ್ಲ, ನಮ್ಮ ಹತ್ರ ಇನ್ನೂ
ಯಾವ ಸುಳ್ಳದ?
ಅಲ್ಲ, ಅದನ್ನ ಯಾರು ಹೇಳಿದ್ದು ಟೆಂಡರ್ ಆಗಿದೆ?
ಪಟ್ಟಿನೇ ಫೈನಲ್ ಆಗಿಲ್ಲ ಅಂತಂದ್ಮೇಲೆ ಹೆಂಗ್ ಟೆಂಡರ್ ಆಗುತ್ತೆ? ಸೊ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರ ಅಭಿವೃದ್ಧಿ ಯೋಜನೆಗಳನ್ನ ಯಾವ ರೀತಿ ನಿಧಾನವಾಗಿ ಕಡಿಮೆ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಮೆಲ್ಲರ ಅನುಭವಕ್ಕೆ ಬಂದಿದೆ.
ನೆಕ್ಸ್ಟ್.
ಮಾನ್ಯ ಜ್ಞಾನೇಂದ್ರ ಅವರು ಒಂದು ಚುಕ್ಕಿ ಗುರುತಿನ ಪ್ರಶ್ನೆ ಕೇಳಿದ್ರೆ ನಂಗೆ ಈಗ ಸಿಗ್ತದೆ. ಅವ್ರು ಕೇಳಿದ್ರೆ ನಿಮ್ ಸರ್ಕಾರ ಉತ್ತರ ಕೊಟ್ಟರು ಏನು, ಹೈನುಗಾರಿಕೆನಲ್ಲಿ ರೈತರ ಪ್ರೋತ್ಸಾಹಧನ ಎಷ್ಟು ಬಾಕಿ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಅಂತ ಸರ್ಕಾರ ಉತ್ತರ ಕೊಟ್ಟಿರೋದಿದೆ. ಸಾಮಾನ್ಯ ವರ್ಗದ ಹಾಲು ಉತ್ಪಾದಕರಿಗೆ ಈವರೆಗೆ ಐದು ತಿಂಗಳಿಗೆ ಆರ್ನೂರ ಆರು ಕೋಟಿ ರೂಪಾಯಿಯನ್ನ ಬಾಕಿ ಇಟ್ಟಿದೆ ಅಂತ ಹೇಳ್ತಿದ್ದಾರೆ. ಆರ್ನೂರ ಆರು ಒಂಬತ್ತು ಕೋಟಿ ರೂಪಾಯಿಯನ್ನ ಬಾಕಿ ಇಟ್ಟಿದ್ದೀವಿ. ಪರಿಶಿಷ್ಟ ಜಾತಿ ವರ್ಗದ ಹಾಲು ಉತ್ಪಾದಕರಿಗೆ ಆರು ಕೋಟಿ ರೂಪಾಯಿ ಆರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಯನ್ನ ನಾವು ಬಾಕಿ ಇಟ್ಟಿದ್ದೀವಿ ಅಂತ ಸರ್ಕಾರ ಹೇಳುತ್ತೆ. ಯಾವುದನ್ನ ಯಡಿಯೂರಪ್ಪನವರು ಪರ್ ಪರ್ ಲೀಟರ್ಗೆ ಎರಡು ರೂಪಾಯಿ ಅಂತ ಘೋಷಣೆ ಮಾಡಿ ನಂತರ ಅದು ಐದು ರೂಪಾಯಿ ತನಕ ಬಂದಿತ್ತು. ಅದರ ಪ್ರೋತ್ಸಾಹಧನವನ್ನ ಇವತ್ತಿನ ತನಕ ಸರ್ಕಾರ ಕೊಡ್ಲಿಲ್ಲ. ಆರ್ನೂರು ಕೋಟಿ ರೂಪಾಯಿ ಬಾಕಿ ಇದೆ. ಹೈನುಗಾರಿಕೆಯನ್ನ ಪ್ರೋತ್ಸಾಹ ಮಾಡಬೇಕು ಅಂತ ಒಂದ್ ಕಡೆ ಭಾಷಣ ಮಾಡ್ತಾ ಆ ರೈತರಿಗೆ ಏನು ಹೈನುಗಾರಿಕೆನಲ್ಲಿ ಸಬ್ಸಿಡಿ ಕೊಡಬೇಕಾಗಿತ್ತು, ಪ್ರೋತ್ಸಾಹಧನ ಕೊಡಬೇಕಾಗಿತ್ತು, ಆರ್ನೂರ ಚಿಲ್ಲರೆ ಕೋಟಿ ಅನುದಾನವನ್ನ ಬಾಕಿ ಇಟ್ಟು ಇದೇ ಬಹಳ ಒಳ್ಳೆಯ ಸರ್ಕಾರ ಅಂತ ನೀವು ಹೇಳಿಸ್ತೀರಿ ಅಂತಂದ್ರೆ ಬಹಳ ಆಶ್ಚರ್ಯ ಆಯ್ತು ನನಗೆ. ಏನು ರಾಜ್ಯಪಾಲರ ಭಾಷಣದಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿನವರು ಸಭಾಷ್ಗಿರಿ ಕೊಟ್ಟಿದ್ದಾರೆ ಅಂತ ಅದನ್ನ Shining a light in the the darkness ಅಂತೇಳಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಹೇಳಿದ್ರಂತೆ. ನಮ್ಮೂರಿನಲ್ಲಿ ಯಾರ್ಯಾರೋ ನಾನು ಭಾರಿ ಸಾಧನೆ ಮಾಡಿದೀನಿ, ಭಾರಿ ಅಭಿವೃದ್ಧಿ, ಭಾರಿ ಪರಿವರ್ತನೆ ಮಾಡಿದೀನಿ ಅಂತೇಳಿ ಗೌರವ ಡಾಕ್ಟರೇಟ್ಗಳು ತಗೊಂಡ್ಬರ್ತಾರೆ ಮಾನ್ಯ ಅಧ್ಯಕ್ಷರೇ. ಆ ಗೌರವ ಡಾಕ್ಟರೇಟ್ ತಗೊಂಬರೋರಿಗೆ ಯೂನಿವರ್ಸಿಟಿ ಯಾವುದು ಅಂತಾನೂ ಗೊತ್ತಿರಲ್ಲ, ಮತ್ತು ಯಾವ್ದಕ್ಕೆ ಕೊಟ್ಟಿದೀವಿ ಅಂತ ಅವನಿಗೂ ಗೊತ್ತಿಲ್ಲ, ಜನರಿಗೂ ಗೊತ್ತಿಲ್ಲ.
ಎದಕ್ ಕೊಟ್ಟಿ
ಇದು ಹಂಗಿದು ಸರ್ಕಾರಕ್ಕೆ ಕೊಟ್ಟಿರುವಂತ ಈ ಪ್ರಶಸ್ತಿ ಹಂಗಿದೆ, ಗೌರವ ಡಾಕ್ಟರೇಟ್ ಇದ್ದಂಗೆ.
ಯೂನಿವರ್ಸಿಟಿ
ಯಾವ್ದಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಇಲ್ಲ, ಯಾರು ಕೊಟ್ಟಿದ್ದಾರೆ ಅನ್ನೋಂಥ ಡಾಕ್ಟರ್ ಗೌರವ ಡಾಕ್ಟರೇಟ್ ಇಲ್ಲ. ಹಂಗಿದೆ ಪರಿಸ್ಥಿತಿ.
ಕೊಟ್ಟಾವ ಎದಕ್ ಕೊಟ್ಟೇನು?
ಏನಕ್ಕೆ ಕೊಡಿ ಇಲ್ಲಿ ಪರಿಸ್ಥಿತಿ ಗೊತ್ತು, ಅಭಿವೃದ್ಧಿ ಏನಾಗಿದೆ ಅಂತ ಗೊತ್ತು. ಬೆಂಗಳೂರಿನಲ್ಲಿ ಯಾವ ಯಾವ ಪರಿಸ್ಥಿತಿ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗ್ತದೆ. ಮಾನ್ಯ ಅಧ್ಯಕ್ಷರೇ, ಈ ರೀತಿ ಗೌರವ ಡಾಕ್ಟರೇಟ್ಗಳನ್ನ ಈ ಸರ್ಕಾರ ತೆಗೆದುಕೊಳ್ಳಬಾರದು, ಒಂದು ಜವಾಬ್ದಾರಿಯುತವಾದಂತ ಸರ್ಕಾರ
ಹೇಳ್ರಿ ಹೇಳ್ರಿ.
ಕೇಂದ್ರ ಕೇಂದ್ರ ಸರ್ಕಾರ ನಿಮ್ದೆ ಸುನೀಲ್ ಅವರೇ.
ಅನ್ನುವಂಥದ್ದು ನಂದು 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 ಪ್ರಶ್ನೆ.
ಮಾಹಿತಿ ಮಾಹಿತಿಗೋಸ್ಕರ ನಿಮಗೆ ರೆಪ್ರೆಸೆಂಟೇಟಿವ್ ಕರ್ನಾಟಕಕ್ಕೆ ಬಂದಿದ್ರ ಇಲ್ವಾ?
ಎರಡನೇದು, ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಅನುದಾನ ಗುತ್ತಿಗೆದಾರರು ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಮಗೆ
ನೀವು ಯಾಕೆ ತಪ್ಪಾಗಿ ಮಾತಾಡ್ತೀರಿ?
ಮನ ಮಾಡ್ಯಾರ.
ಆ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ನಾವು ಶಾಸಕರು ಎಲ್ಲರೂ ಕೂಡ ಬೇರೆ ಬೇರೆ ಮಂತ್ರಿಗಳ ಹತ್ರ ಹೋಗಿ ಅನುದಾನ ಕೊಡಿ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಪ್ರತಿಭಟನೆಗಳು ಕೂಡ ನಡೀತಾ ಇದೆ, ನಮಗೆ ಅನುದಾನ ಕೊಡಬೇಕು ಅಂತ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಸರ್ಕಾರ ಯಾವಾಗಲೂ ಹೇಳೋದೇನು, ನೀವು ಅಧಿಕಾರ ಬಿಟ್ಟು ಹೋಗ್ಬೇಕಾದ್ರೆ ಇಷ್ಟು ಕೋಟಿ ಬಾಕಿ ಇಟ್ಟಿದ್ರಿ, ಅದನ್ನ ತೀರಿಸ್ಬೇಕು ನಾವು, ಅದನ್ನ ತೀರ್ಸಕ್ಕಾಗದಲ್ಲ ಹಿಂಗಾಗ್ತಿದೆ ಅಂತ ಹೇಳ್ತಿದ್ದಾರೆ.
ಅದು ಒಪ್ಕೋಬೇಕು ತಾವು.
ಒಪ್ಕೊಂಡೆ ಒಪ್ಕೊಂಡಿದೀವಿ ಒಪ್ಕೊಂಡಿದ್ದೀನಿ, ನಾನು ಒಪ್ಕೊಂಡಿದ್ದೇನೆ.
ತಾವು ಕರ್ನಾಟಕಕ್ಕೆ
ಕುತ್ಕೊಳ್ಳಿ ಸರ್, ಒಂದ್ ನಿಮಿಷ ಕುತ್ಕೊಳ್ಳಿ ಸರ್.
ನೂರಕ್ಕೆ ನೂರು ಭಾಗ ಸತ್ಯ. ಟೆಂಡರ್ ಅನ್ನ ಕೊಟ್ಟು ಇವತ್ತು
ಹಾ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ
ತಮ್ಮ ಮನಸ್ಸ ಇಚ್ಛೆ ಹೆಂಗ್ ಬೇಕಾದ್ರೆ ಟೆಂಡರ್ ಮಾಡಿದಿರಿ ತಾವು.
ಒಪ್ಕೊಂಡಿದ್ದಾರೆ
ಮಾನ್ಯ ಅಧ್ಯಕ್ಷರೇ,
ತಾವು ಮಾಡ್ರಿ ಎರಡ್ ಸಾವಿರ
ಹೇಳಕತ್ತಾರ, ನಾವು ಒಪ್ಕೊಂತೀವಿ ಅಂತ ಹೇಳಿ
ಆಯ್ತು ಆಯ್ತು
ಏಳು ಲಕ್ಷ ಕೋಟಿ.
ಮಾನ್ಯ ಅಧ್ಯಕ್ಷರೇ, ನಾವು
ಕುತ್ಕೊಳ್ರಿ.
ಅಧ್ಯಕ್ಷರೇ,
ನಾವು ನಾವು ಬಾಕಿ ಇಟ್ಟೋಗಿದ್ವಿ,
ಕುಂದ್ರ ಮಾತಾಡ್ಲಿ, ಇಲ್ಲ ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಆಕತಿ.
ನಾವು ಆಯ್ತು ನಮ್ದೇ ಬಾಕಿ ಇಟ್ಟೋಗಿದೀವಿ ಅನ್ನೋದು ನಾನೇನು ಅಲ್ಲಗಳಿತಾ ಇಲ್ಲ, ಯಾಕೆ ನಮ್ದೇನಲ್ಲ ಅದು, ಒಂದ್ ಸರ್ಕಾರದ ವ್ಯವಸ್ಥೆನಲ್ಲಿ ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಇರುತ್ತೆ. ನಾನು ಸುಮ್ಮನೆ ಮಾಹಿತಿಗೋಸ್ಕರ ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ ಕುತ್ಕೊಳ್ಳಿ ನೀವು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಕಾಂಗ್ರೆಸ್ನ ಸರ್ಕಾರ ಬೇರೆ ಸರ್ಕಾರಕ್ಕೆ ಅಧಿಕಾರ ಹಸ್ತಾಂತರ ಮಾಡಿದಾಗ ಪಿಡಬ್ಲ್ಯೂ ಡಿ ನಲ್ಲಿ ಪೆಂಡಿಂಗ್ ಬಿಲ್ ಮೂರುವರೆ ಸಾವಿರ ಕೋಟಿ ಇತ್ತು, ಆನ್ ಗೋಯಿಂಗ್ ವರ್ಕ್ ಅಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ಇತ್ತು, ಇರಿಗೇಷನ್ ನಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ಪೆಂಡಿಂಗ್ ಇತ್ತು. ಅದು ಪೆಂಡಿಂಗ್ ಅಲ್ಲೇನು? ಅದು ನಮ್ ಸರ್ಕಾರ ಮಾಡಿ ಮತ್ತೆ ಅಭಿವೃದ್ಧಿ ಮಾಡ್ಲಿಲ್ವಾ? ಎಲ್ಲ ಸರ್ಕಾರದಲ್ಲೂ ಕೂಡ ಇರೋದೆ, ಇದಿಲ್ಲ ಅಂತ ಏನಿಲ್ಲ. ಹಂಗಾರೆ ನೀವು ಭಾಷೆ ನೀನ್ ಮುಂದಿನ ಸರ್ಕಾರದಲ್ಲಿ ಹೇಳಿ, ಹಂಗಾರೆ ಮುಂದಿನ ಚುನಾವಣೆ ಮುಂದಿನ ಸರಿ ನಾವು ಹಳೆಯ ಸರ್ಕಾರ ಮಾಡಿದ್ದಕ್ಕೆ ನಾವು ಹೊಣೆ ಅಲ್ಲ ಅಂತ ಹೇಳಿ ನೋಡೋಣ.
ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟ್ ಖರ್ಚು ಸರ್?
ಹಂಗ್ ಮಾಡಕ್ ಬರಲ್ಲ, ಹಂಗ್ ಮಾಡಕ್ ಬರಲ್ಲ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಯೋಚನೆ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ.
ಬಜೆಟ್ ಇರ್ಲಾರ್ದೆ ಟೆಂಡರ್ ಎಷ್ಟ್ ಖರ್ಚು ಅದನ್ನು ಹೇಳ್ಬಿಡ್ಲಿ. ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟ್ ಕರ್ದಿದ್ದಾರೆ ಅದನ್ನು ಹೇಳ್ಬಿಡ್ಲಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಒಂದು ಒಂದು ಸರ್ಕಾರದ
ಚುನಾವಣೆಗೋಸ್ಕರ ಏನ್ ಮಾಡಿದಿರ ಅದನ್ನು ಹೇಳ್ಬಿಡಿ.
ನನಗೆ ಇದನ್ನು ಯಾವ ರೀತಿ ಕಟುವಾಗಿ ಹೇಳಬೇಕು ಅಂತ ಗೊತ್ತಿಲ್ಲ.
ಮತ್ತೆ ಹೇಳ್ಬೇಡ್ರಿ, ಹೇಳ್ತಾರ.
ಒಂದು ಸರ್ಕಾರದ ಇಂಥ ಒಂದು ಪರಿಸ್ಥಿತಿ ಒಂದು ಸರ್ಕಾರಕ್ಕೆ ಬರಬಾರ್ದು. ಏನು ಅಂತ ಕೇಳಿದ್ರೆ, ಕಳೆದ ಬಾರಿ ನಮ್ಮ ಅಶೋಕ್ ಅವರು ವಾಲ್ಮೀಕಿ ನಿಗಮ ಮತ್ತು ಮೂಡ ನಿಗಮದ ಬಗ್ಗೆ, ಮೂಡ ಹಗರಣದ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಯಾವಾಗ? ಜುಲೈನಲ್ಲಿ, ಜುಲೈ ಇಪ್ಪತ್ತಾರನೇ ತಾರೀಕು ನಾವು ಪ್ರಸ್ತಾಪ ಮಾಡಿದ್ವಿ. ಕರ್ನಾಟಕದ ಇತಿಹಾಸದಲ್ಲಿ ಈ ಘಟನೆ ನಡೆದಿರ್ಲಿಕ್ಕಿಲ್ಲ. ಏನು ಅಂತ ಕೇಳಿದ್ರೆ, ಅದಕ್ಕೆ ಮುಖ್ಯಮಂತ್ರಿಗಳು ಜುಲೈ ಇಪ್ಪತ್ತಾರನೇ ತಾರೀಕು ಉತ್ತರ ಕೊಡ್ತಾರೆ. ಟೀಕೆಗಳನ್ನು ಮಾಡಿ ಉತ್ತರ ಉತ್ತರ ಕೊಡ್ಬೇಕಾದ್ರೆ ಸಾಕಷ್ಟು ಟೀಕೆಗಳನ್ನು ಮಾಡಿದ್ರು ಅವರು. ನಿಮ್ ಸರ್ಕಾರದಲ್ಲಿ ಹದಿನೈದು ಭ್ರಷ್ಟಾಚಾರಗಳು ನಡೆದಿತ್ತು, ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತೀನಿ ಹಿಂಗೆಲ್ಲ ಹೇಳಿದ್ರು. ಮಾರನೇ ದಿನ ಪತ್ರಿಕೆಗಳನ್ನು ನೋಡಿದ್ವಿ ನಾವು, ಯಾವತ್ತು ಜುಲೈ ಇಪ್ಪತ್ತೇಳನೇ ತಾರೀಕು ಪತ್ರಿಕೆಗಳಲ್ಲಿ ಇಡೀ ಪೇಜು ಮುಖ್ಯಮಂತ್ರಿಗಳ ಉತ್ತರ.
ಅಡ್ವರ್ಟೈಸ್.
ನಾವು ಆಮೇಲೆ ಅಂತೂ ನೋಡಿದ್ರೆ ಇಷ್ಟು ಉತ್ತರ ಬಂತಲ್ಲ ಅಂತ ನೋಡಿದ್ರೆ ಪ್ರಜಾವಾಣಿ ಪತ್ರಿಕೆ ನಾಲ್ಕು ಐದು ಕಾಲಂ ಬರೆದಿದೆ. ನಲವತ್ತು ವರ್ಷಗಳಲ್ಲಿ ಕಪ್ಪು ಚುಕ್ಕೆ ಇಲ್ಲ, ತೆರೆದ ಪುಸ್ತಕ ಹೆಡ್ಲೈನ್. ಅದರಲ್ಲಿ ಕೊಟ್ಟಿದ್ದಾರೆ ಪ್ರಸ್ತುತಿ ವಿವಿ ಬ್ರ್ಯಾಂಡ್ ಸ್ಟಾರ್ಟ್. ಒಬ್ಬ ಮುಖ್ಯಮಂತ್ರಿಯ ಭಾಷಣವನ್ನ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕೋ ಪರಿಸ್ಥಿತಿ ಆಯ್ತಾ? ಎಂತ ಪರಿಸ್ಥಿತಿ ಮಾನ್ಯ ಅಧ್ಯಕ್ಷ? ವಿಧಾನಸಭೆಯಲ್ಲಿ ಮಾತಾಡಿದ್ದು ನಾನು. ವಿಜಯ ಕರ್ನಾಟಕ ಮೋಡಾ ಬದಲಿ ಸೈಟು ಹಂಚಿಕೆ ನಿಯಮಬದ್ಧ, ಇಡೀ ಪೇಜ್ ಅಡ್ವರ್ಟೈಸ್ಮೆಂಟ್. ಮುಖ್ಯಮಂತ್ರಿಗಳಿಗೆ ಭಾಷಣ ಮಾಡಿದ್ದು, ಅದ್ರಲ್ಲಿ ಅವ್ರು ಹೇಳ್ತಾರೆ ಅಡ್ವರ್ಟೈಸ್ ಅಂತ ಹೇಳಿ ಅವರೇ ಬರ್ಕೊಂಡಿದ್ದಾರೆ. ಎಲ್ಲ ಪತ್ರಿಕೆ ಎಲ್ಲ ಪತ್ರಿಕೆ ಉದಯ ಉದಯವಾಣಿಯಲ್ಲಿ ಬಂದಿದೆ. ಪಿತ್ರಾರ್ಜಿತವಾಗಿ ಬಂದ ಆಸ್ತಿ ಖರೀದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ, ಉದಯವಾಣಿ ಮೇಲ್ಗಡೆ ಬರೀತಾರೆ ಪ್ರಾಯೋಜಿತ ಪುಟ ಅಂತ. ಸರ್ಕಾರ ಹಿಂಗೆ ಬೆತ್ತಲೆ ಆಗಬಾರದು ಅಂತ ಮುಖ್ಯಮಂತ್ರಿಗಳ ಉತ್ತರವನ್ನು ಉತ್ತರ ಕೊಡ್ಲಿ, ಪತ್ರಿಕೆಯವರು ಬರೀತಾರೆ. ಆದ್ರೆ ಮುಖ್ಯಮಂತ್ರಿಗಳ ಉತ್ತರ ಹಿಂಗೆ ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಆಗಿ ಬರೆಯುವಂತ ಪರಿಸ್ಥಿತಿನ ಇದಕ್ಕೆ. ನೀವು ಹಗರಣ ಮಾಡಿಲ್ಲ ಅಂತ ಆಗಿದ್ರೆ ಧೈರ್ಯವಾಗಿ ಉತ್ತರ ಕೊಡ್ಬೇಕಿತ್ತು, ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದಿತ್ತು.
ಹಗರಣ ಮಾಡಿಲ್ಲ ಅಂತ ಬಹಳ ಸರಿ ಹೇಳಿದ್ದಾರೆ ಸರ್.
ಇಂಥ ಪರಿಸ್ಥಿತಿ ಯಾಕೆ ಸರ್ಕಾರಕ್ಕೆ? ನಾನು ನಾನು ಮಾನ್ಯ ಅಧ್ಯಕ್ಷ ಎರಡ್ ಸಾವಿರದ ನಾಲ್ಕರಿಂದ ಪರಮೇಶ್ವರ್ ಇಲ್ಲಿದ್ದಾರೆ, ನೀವು ಇದ್ದೀರಿ, ಆಯ್ತು, ನೀವು ನೀವು ಹಗರಣ ಮಾಡಿಲ್ಲ ಬಿಡ್ರಿ.
ಹಗರಣ ಹಗರಣ ಅಧ್ಯಕ್ಷರೇ, ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ. ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ.
ಆದ್ರೆ ಈ ಇಂಥ ಮುಖ್ಯಮಂತ್ರಿಗಳ ಉತ್ತರವನ್ನ ನಾನು ಅದ್ರ ಮಾರನೇ ದಿನ ಅದ್ರ ಮಾರನೇ ದಿನ ನಾನು ಮಾನ್ಯ ಸಭಾಧ್ಯಕ್ಷನ ಭೇಟಿ ಮಾಡಿ ಕೂಡ ಹೇಳಿದ್ದಾನೆ, ಮುಖ್ಯಮಂತ್ರಿಗಳ ಉತ್ತರವನ್ನ ಅಡ್ವರ್ಟೈಸ್ ರೂಪದಲ್ಲಿ ನೀವು ಕೊಡ್ತೀರಿ ಅಂತಂದ್ರೆ ಶಾಸನ ಸಭೆನ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಅದೇನು ಕೂತ್ಕೋಣ ನೀನು.
ಹಾಗಾದ್ರೆ ಇನ್ ಯಾರು ಸಾಮಾನ್ಯದವರು ಭಾಷಣ ಮಾಡಿ ಅದನ್ನ ಪತ್ರಿಕೆಗಳಿಗೆ ಜಾಹೀರಾತು ಹಾಕಿಸ್ತೀರಾ ನೀವು? ಮುಖ್ಯಮಂತ್ರಿಗಳ ಸಮರ್ಥನೆಯನ್ನ ಈ ರೀತಿ ಜಾಹೀರಾತು ತರ ನಾನು ನಾನು ಹೇಳಿಲ್ಲ, ಜಾಹೀರಾತು ಪತ್ರಿಕೆಯೇ ಹೇಳಿರೋದು.
ಅಭಿಮಾನಿಗಳು ಯಾರಾದ್ರೂ ಟೀಕೆ ಮಾಡ್ಬೇಕಾದ್ರೆ ನಿಮ್ಮ ಪದ್ಧತಿ ಏನಿತ್ತು?
ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ನಾನು ಜಾಹೀರಾತು ಕೊಟ್ಟಿದ್ದನ್ನ ತಪ್ಪು ಅಂತ ಹೇಳಲೇ ಇಲ್ಲ,
ಆಯ್ತು, ಮುಂದಕ್ಕೆ ಹೋಗ್ಲಿ.
ಎಲ್ಲ ಹೋಗಕ್ಕಾಗಲ್ಲ, ಅದು ಮುಗಿಸೋಗ್ತೀನಿ.
ಆಯ್ತು, ಮುಗೀತಲ್ಲ, ಅಷ್ಟು ಹೋಗಿ ಹೋಗ್ಬೇಕು.
ಯಾಕೆಂದ್ರೆ ಸದನದ ಒಳಗೆ ಮುಖ್ಯಮಂತ್ರಿಗಳ ಮಾತು ಹೇಳಿದ ಮಾತನ್ನ ಜಾಹೀರಾತು ರೂಪದಲ್ಲಿ ಕೊಡ್ತೀನಿ ಇದು
ನೀವು ಹೇಳಿದ್ರಲ್ಲ, ಪ್ರತಿಪಕ್ಷ ನಾಯಕರು ಹೇಳಿದ್ರು.
ಮುಖ್ಯಮಂತ್ರಿ ಕೊಟ್ಟಿಲ್ಲ,
ಪ್ರಶ್ನಾರ್ಹತೆಯ
ಮುಗಿಸ್ಲಿ.
ಮುಖ್ಯಮಂತ್ರಿ ಕಚೇರಿಯಿಂದ ಕೊಟ್ಟಿಲ್ಲ, ವಾರ್ತಾ ಇಲಾಖೆಯಿಂದ ಕೊಟ್ಟಿಲ್ಲ.
ಅಂತದ.
ಅದ್ ಏನಪ್ಪ ಸುನೀಲ್, ಬುದ್ಧಿವಂತ ಹಿಂಗ್ ಮಾತಾಡ್ತೀಯ?
ಎಂತರಿ ಮುಖ್ಯಮಂತ್ರಿಗಳ ಭಾಷಣ ಸದನದೊಳಗೆ
ಯಾರು ಕೊಟ್ಟಿದ್ದಾರೆ?
ಆ ಮತ್ತೆ ಮಾತಾಡಿ, ನೀವು ಮಾತಾಡುವಾಗ ಮಾತಾಡಿ.
ಆಯ್ತು, ನಾನು ನಾನು ವಿರೋಧ ಮಾಡಲ್ಲ, ಆಯ್ತು, ನೀವು ಅದನ್ನ ಕೊಡಿ.
ಶಿವಲಿಂಗ ಅವರೇ, ನೀವು ಮಾತಾಡುವಾಗ ಮಾತಾಡಿ.
ನೀ ಹಾಗಾದ್ರೆ ಇದನ್ನ ಈ ಸರ್ಕಾರವನ್ನ ಗ್ಯಾರಂಟಿ ಸರ್ಕಾರ ಅಂತ ಬಿಟ್ಟು ಜಾಹೀರಾತು ಸರ್ಕಾರ ಅಂತ ಹೇಳೋಣ, ತೊಂದ್ರೆ ಮಾಡ್ಕೊಳ್ಳಿ ಮಾನ್ಯ ಅಧ್ಯಕ್ಷರೇ.
ಮುಂದಕ್ಕೆ ಹೋಗುವ, ಮುಂದಕ್ಕೆ ಹೋಗುವ, ಮುಂದಕ್ಕೆ ಹೋಗಿ.
ಎರಡನೇದು, ಒಟ್ಟು ಸರ್ಕಾರದ ಮಂತ್ರಿಗಳು ಶಾಸಕರುಗಳು ಕೊಡ್ತಾ ಇರುವಂತಹ ಹೇಳಿಕೆಗಳ ಕಾರಣಕ್ಕೆ ಒಂದು ರಾಜಕೀಯ ಅಸ್ಥಿರತೆ ಪ್ರಾರಂಭ ಆಗ್ತಾ ಇದೆ ಅಂತ ನಂಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾರು ಮುಖ್ಯಮಂತ್ರಿ, ಯಾರು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಚರ್ಚೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಶುರುವಾಗಿದೆ. ಇದರ ಕಾರಣಕ್ಕೆ ಆಡಳಿತ ಯಂತ್ರ ಕುಸಿದು ಬಿದ್ದಿದೆ ಅಂತ ನನ್ನ ನನ್ನ ಊಹೆ. ಆ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳು ತಲುಪಲಿಲ್ಲ, ಆ ಕಾರಣಕ್ಕೆ ಕಾಂಟ್ರಾಕ್ಟ್ದಾರಗಳು ಬಿಲ್ ಆಗ್ಲಿಲ್ಲ, ಅಧಿಕಾರಿಗಳು ಕೇಳ್ತಾ ಇಲ್ಲ, ಹಿಂಗೆಲ್ಲ ಒಂದು ಅನಿಸ್ತಕ್ಕೆ ಪ್ರಾರಂಭ ಆಗಿದೆ. ಎಲ್ಲಿ ತನಕ ಚರ್ಚೆಗಳು ನಡೀತಾ ಇದೆ ಅಂತ ಕೇಳಿದ್ರೆ ನೀವು ಹೇಳ್ತೀರಿ, ಈಗ ನಿಮ್ಮ ನಾವು ನೀವು ಮುಖ್ಯಮಂತ್ರಿ ಯಾರಾಗಬೇಕು ಅವರಾಗಬೇಕು ಅಂತಂದ್ರೆ ನಿಮ್ ಪಾರ್ಟಿಲಿ ನಡೀತಾ ಇಲ್ವೇನೋ ಅಂತ ಕೇಳ್ತೀರಿ. ನಮ್ಮ ಪಾರ್ಟಿನಲ್ಲಿ ಯಾರು ರಾಜ್ಯ ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋದು ನಮ್ಮ ಪಾರ್ಟಿ ವಿಷಯ, ಅದೊಂದು ಸಾರ್ವಜನಿಕ ವಿಷಯ, ರಾಜ್ಯದ ಜನರ ವಿಷಯ ಅಲ್ಲ. ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ರಾಜ್ಯದ ವಿಷಯ, ಆರು ಕೋಟಿ ಜನರಿಗೆ ಅದು ಬೇಕು.
ಓಕೆ
ರಾಜ್ಯಾಧ್ಯಕ್ಷ ಯಾರಾಗಬೇಕು ಅನ್ನೋದು ನಮ್ಮ ಕಾರ್ಯಕರ್ತರಿಗೆ ಸಂಬಂಧಪಟ್ಟಿದ್ದು. ನಿಮ್ ಕೆಪಿಸಿಸಿ ಅಧ್ಯಕ್ಷ ಯಾರಾಗಬೇಕು ಅನ್ನೋದ್ರ ಬಗ್ಗೆ ನಾನು ಚರ್ಚೆನೆ ಮಾಡಲ್ಲ, ನೀವು ಯಾರನ್ನ ಬೇಕಾದ್ರೆ ಮಾಡ್ಕೊಳ್ಳಿ.
ಓಕೆ,
ಆದ್ರೆ ಮುಖ್ಯಮಂತ್ರಿ ಯಾರಾಗಬೇಕು, ಮುಂದಿನ ಬಜೆಟ್ ನಂತರ ಯಾರು ಮುಖ್ಯಮಂತ್ರಿ? ಪರಮೇಶ್ವರ್ ಒಂದೊಂದ್ಸರಿ ಹೇಳ್ತಾರೆ ನಾನು ಡೆಲ್ಲಿಗೆ ಹೋಗಿ ಬಂದ ನಂತರ ನಾನು ಆಗ್ತೀನಿ ಅಂತ, ಅವರೆಲ್ಲ ಒಂದ್ ಕಡೆ ಕುತೂಹಲ ಇದೆ.
ಮುಂದಕ್ಕೆ ಹೋಗ್ಲಿ.
ಡಿ ಕೆ ಶಿವಕುಮಾರ್ ನಾನು ಮುಖ್ಯ, ನನಗೆ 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 ನಾನು ಪರವಾಗಿದ್ದೀನಿ.
ನಾನೇ ಮುಹೂರ್ತ ಸರ್, ಹೇಳ್ಬಿಡ್ತೀರಲ್ಲ. ಆ ತರ
ನಮ್ಗೆ
ಆ ತರ ಹೇಳಿದ್ರೆ ವಿರೋಧ ಪಕ್ಷ
ಯಾಕೆ ಹೇಳ್ಬೇಕು ಇವರು?
ಏ.